ತಾಲೂಕು ಹೆ ಪಂಚಾಯಿತಿಗೆ ಸೇರಿರ್ತಕ್ಕಂಥ ಎಚ್ ಹೆಚ್ಬೈಪನಲ್ಲಿ ಗ್ರಾಮದಲ್ಲಿ ಅದ್ಭುತವಾಗಿ ನಿರ್ಮಿಸಿರುವ ಶ್ರೀ ಲಕ್ಷ್ಮೀ ಸ್ವಾಮಿ ದೇವಸ್ಥಾನ ಹಿಂದೆ ಮೂರು ತಿಂಗಳಿಂದ ನಾವು ಬಂದಿರೋ ಕುಂತಾಗ ಇದೇ ದೇವಸ್ಥಾನದಲ್ಲಿ ಒಂದು ಮೀಟಿಂಗ್ ಮಾಡಿದಾಗ ಯಾವತ್ತಪ್ಪ ಇದನ್ನು ಪೂರ್ಣಗೊಳಿಸ್ತಾರೆ ನಾವು ಊರಿನ ಹೊಂದ್ಕೊಂಡ್ವಿ ಇವತ್ತು ಬಂದು ನೋಡಿದ್ರೆ ಭಾಳ ಅದ್ಭುತವಾಗಿ ಶ್ರೀ ಲಕ್ಷ್ಮೀ ಸ್ವಾಮಿ ಈ ಈ ಈ ಏರಿಯಾದಲ್ಲೇ ನಾನು ಎಲ್ಲೂ ನೋಡಿಲ್ಲ ಅಷ್ಟು ಅದ್ಭುತವಾಗಿ ನಿರ್ಮಾಣ ಮಾಡಿದ್ದಾರೆ ಆ ನಿರ್ಮಾಣ ಮಾಡಿರೋದಕ್ಕೆ ಸಹಕರಿಸಿದಂತ ನಮ್ಮ ಇದಕ್ಕೆ ಸಹಕರಿಸಿದ ಮುಖ್ಯ ಕಾರ್ಯ ಮುಖ್ಯರು ಮುಖ್ಯ ಮಾನ್ಯ ಶಾಸಕರು ಸಮೃದ್ಧಿ ಮಂಜನ್ನವರು ನಮ್ಮ ತಾಲೂಕು ಅಧ್ಯಕ್ಷರು ಕಾಡಿನಲ್ಲಿ ನಾಗರಾಜನ್ನವರು ನಮ್ಮ ಆರ್ ಟಿ ಅವರು ಗೋಪಾಲನ್ ಅವರು ಮತ್ತು ಇನ್ನೂ ಹಿರಿಯ ಮುಖಂಡರು ಸುಮಾರು ಜನ ಈ ಊರಿನ ಗ್ರಾಮಸ್ಥರು ಸೇರಿ ಎಲ್ಲರೂ ಸೇರಿ ಭಾಳ ಅದ್ಭುತವಾಗಿ ನಿರ್ಮಾಣ ಮಾಡಿದ್ದಾರೆ ಆ ಲಕ್ಷ್ಮೀ ವೆಂಕನ ಸ್ವಾಮಿ ಆಶೀರ್ವಾದ ಈ ಗ್ರಾಮಸ್ಥರು ಎಲ್ಲರಿಗೂ ಕೂಡ ಆ ಆ ತಂದೆಯ ಆಶೀರ್ವಾದ ಇರಬೇಕು ಎಲ್ಲರಿಗೂ ಸಮಯಕ್ಕೆ ಸರಿಯಾಗಿ ಮಳೆ ಬೆಲೆ ಕೊಟ್ಟು ಆ ದೇವರು ಕಾಪಾಡಲಿ ಅಂತ ಕೋರುತ್ತಾ ನನಗೆ ಆಹ್ವಾನ ಕೊಟ್ಟು ನನಗನ್ನು ಗೌರವಿಸಿ ಇಲ್ಲಿ ದೇವಸ್ಥಾನಕ್ಕೆ ಆಹ್ವಾನಿಸಿದಕ್ಕೆ ಊರಿನ ಗ್ರಾಮಸ್ಥರೆಲ್ಲರಿಗೂ ಕೂಡ ನಾನು ಅಭಿನಂದನೆಗಳನ್ನು ನನ್ನ ಧನ್ಯವಾದಗಳನ್ನು ತಿಳಿಸುತ್ತಂತಹ ಯಾಭೆ ಹಣ್ಣು ಲಿಂಕ್ ಊರು ನಮ್ಮ ಪೆದಂತ ಮಾತನಾಡ್ತಾ ಉಳ್ರಿ ಇವ್ರ ಏನೇ ಕಾರ್ಯ ಮೇವು ಪ್ರಯತ್ನಿಸ್ಮೇಲೆ ಪ್ರಭಾಕರ್ ಚಂದ್ರ ಸಿಮೆಂಟ್ ಗೋಪಾಲು ಇಲ್ಲಂತ ಮೇವು ಸಮೃದ್ಧಿ ದೇವಸ್ಥಾನ ಸಂಕೃಷ್ಣ ಮೇವೇ ಜವಾಬ್ದಾರಿ ಇರ್ರಿ వాళ్ళ నేతృత్వంలో కూడా వాళ్ళు పిలిపించి వాళ్ళ సహాయం ఇంకా మేము మాత్రం దేవస్థానం చేస్తున్నాం ప్రజాస్వామ్యం కావచ్చు ఏం కావచ్చు ఏమే చెప్పని వాళ్ళన్నీ మాత్రం సరైనది వాళ్ళు ముగ్గురు నేర్చుకున్న దానికి నిబద్ధం అవసరం దేవస్థానం అయ్యే కారణం